ಬಂದೆನವ? ಹ್ಞೂ ಯವ್ವ, ಬಂದೆ. ಇವತ್ತು ಯಾಕ ತಡ ಆಗಿಲ್ಲ ಆಚಾರ? ತಡ ಆಗಿಲ್ಲ? ಎಲ್ಲಿ ತಡ ಆಕೈತಿ? ಅಲ್ಲ, ದಿನ ಬರೋ ಟೈಮ್ಕಿನ ಮೊದಲೇ ಒಂದ್ 5 ನಿಮಿಷ ಮೊದಲೇ ಮುಂದೆ ಬಂದೀವಿ, ಮತ್ತೆ ತಡ ಆಗಿಲ್ಲ ಅಂತ. ಹೌದಾ? 5 ನಿಮಿಷ ಮೊದಲೇ ಬಂದಿರಿ ಅಂದಂಗ ಆಯ್ತು. ಹಂಗಾರ ಬ್ಯಾಗ್ ಅದು ಇಡು ಅಲ್ಲಿ, ಪಾಟಿ ಕೈ ಚೀಲ ಅದು ಇಟ್ಟು ಕೇಸಿಂದ್ರ ಐತಿ, ಕೈ ಕಾಲು ಮುಖ ತಕೊಂಬರ್ತೀನಿ, ಕೈ ಕಾಲು ಮುಖ ತಕೊಂಬ ಇಲ್ಲಿ ಒಂದಿಟ್ಟು, ನಿನ್ ಜೊತೆ ಮಾತಾಡ್ದೈತಿ. ಹಾ, ನನ್ ಜೊತೆ ಮಾತಾಡ್ಬೇಕಾ? ಏನ್ ಹೇಳಲ್ಲ? ಅಯ್ಯ, ನಾ ಹೇಳ್ದಟ್ ಮಾಡು. ಮೊದಲು ಅದು ಪಾಟಿ ಕೈ ಚೀಲ ಒಂದ್ ಕಡೆ ಇಡು, ಒಂದ್ ಕಡೆ ಇಟ್ಟು ಕೇಸಿನ ಕೈ ಕಾಲು ಮುಖ ತಕೊಂಬ, ತಕೊಂಬಂದಿಲ್ಲಿ ಕುಂದ್ರು ಬಾ, ಹಿಂದಾಣಿಸಿ ಏನದ ಹೇಳ್ತೀನಂತ. ಏ ಕೈಕಾಲು ಮುಖ ತಕೊಳಕ್ ನಾನು ಅಲ್ಲಿ ಇಲ್ಲಿ ಹೋಗಿರ್ತಿ, ಸಾಲಿಲಿಂದ ಈ ಕಡೆ ಸೀದಾ ಮನೆಗೆ ಬಂದಿನಿ. ಏ ಕೈಕಾಲು ಮುಖ ಎಲ್ಲ ತಕೊಳ್ಳೋದಿಲ್ಲ, ಅಲ್ಲಿ ಬ್ಯಾಗ್ ಇಟ್ನೇನ ಅಲ್ಲಿ ಆಟ ಬಿದ್ನೇನ ಅಟ್ಟೆ ನೋಡ್ ನನ್ನ ಕೆಲಸ ಈಗ. ಏನ್ ಹೇಳವ? ಇಲ್ಲಿ ಬಾ, ಕುಂದ್ರ ಬಾ, ಹೇಳ್ತೀನಂತ. ಯವ್ವಾ ಯವ್ವ, ಏನ್ ಕಿರಿಕಿರಿ, ಇಲ್ಲಿ ಕುಂದ್ರ ಬಾ ಅಲ್ಲಿ ಕುಂದ್ರ ಬಾ. ಯಾಕ ಇಲ್ಲಿ ಹೇಳಂಗಿಲ್ಲ ನಾನು? ಇಲ್ಲೇ ನಿಂತೀನಿ ಹೇಳು. ಅಯ್ಯ ಬಾರಲ್ಲ ಹುಡುಗಿ, ಕುಂದ್ರಲ್ಲ. ಹಾ ಆಯ್ತು ತಡಿ, ಇಲ್ಲೇ ಕುಂದಿರ್ತೀನಿ. ಹ್ಞೂ ಕೂತೀನಿ. ಏನ್ ಹೇಳವ? ಅಲ್ಲ, ಹೇಳ್ದ ಮಾತು ಕೇಳಂಗಿಲ್ಲ ನೋಡಿ ನೀನು. ಯಾವ ನೀ ಹೇಳ್ದ ಮಾತು ಕೇಳ್ಬೇಕಂತ ಕೂತೀನಿ, ಹೇಳ್ದೆ. ಅದು ಹೇಳ್ತೀನಿ ತಡಿ. ಅದು ಈಕಿ ಆಕಿನ ಹೆಸರು ಏನೇ? ನೀ ಹೋತಲ್ ದಿನ ಸಾಲಿಗೆ ಬಸವನ ಮಗಳು, ಅದ್ರ ಹೆಸರೇ ಬರಂಗಿಲ್ಲ ಪಟಕನ ಬಾಯಾಗ. ಆಕಿನ ಹೆಸರ ಕವಿತಾ ಅಕ್ಕ. ಯಾಕ? ಹಾ ಕವಿತಾ, ಕವಿತಾ. ಮತ್ತ ದಿನ ಕವಿತಾ ನೀನು ಸಾಲಿಗೆ ಹೋಗ್ತಿರಲ್ಲ, ಇಬ್ರು ಕೂಡಿ ಜೋಡಿ ಮ್ಯಾಗೆ ಹೋಗ್ತಿರಲ್ಲ ಸಾಲಿಗೆ. ಏನು ಕವಿತಾ ಬಸ್ ಸ್ಟ್ಯಾಂಡ್ ಅಂತ ಅಟ್ಟೆ ಬಂದು ಬಸ್ ಸ್ಟ್ಯಾಂಡ್ ಹತ್ರ ಮತ್ತೆ ನಿನ್ ಬಿಟ್ಟು ಎಲ್ಲಿಗಾರ ಹೋಗ್ಕಳ? ಯಾಕೆ ಹಿಂಗ್ ಕೇಳತ್ತಿ? ಯಾಕೋ ಇಲ್ಲ, ಕೇಳಿದಕ್ಕ ಉತ್ತರ ಕೊಡು ಮೊದಲ. ಇಲ್ಲ, ದಿನ ಇಬ್ರು ಸಾಲಿಗೆ ಹೋಗ್ತೀವಿ, ಸಾಲಿ ಹತ್ರ ಸೀದಾ ಹೊಳ್ಳಿ ಮನಿ ಬರ್ತೀವಿ. ಆಕೆ ಅಕ್ಕ ಎಲ್ಲಿ ಹೋಗಲ್ಲಲ್ಲ ನನ್ ಬಿಟ್ಟು. ಹೌದಾ? ಹೋಗಲ್ಲ ನಂಗಾಯ್ತು. ಮತ್ತ ಬಸ್ ಸ್ಟ್ಯಾಂಡ್ದಾಗ ಎಲ್ಲರೇ ನಿನಗೆ ನಿಂದ್ರಿಸ್ಕಿಸಿದ್ರೆ ಏನಾರ ಹುಚ್ಚ ಒಯ್ದು ಬರ್ತೀನಿ ತಡಿ ಹಂಗ ಹಿಂಗ ಎಲ್ಲರೇ ಏನಾರ ಸುಳ್ಳು ಹೇಳಿ ತಡ ಮಾಡಿ ಬರ್ತಾಳ ಮತ್ತ? ಇಲ್ಲ, ಹಂಗ ಮಾಡಂಗಿಲ್ಲ. ಬಸ್ ಸ್ಟ್ಯಾಂಡ್ದಾಗ ಬಾತ್ರೂಮ್ ಐತಿ, ಬಾತ್ರೂಮ್ ಅಲ್ಲೇ ಎದುರಿಗೆ ಇರ್ತದಲ್ಲ, ಆಕೆ ಹೋಗೋದು ನೋಡ್ತೀನಿ, ಆಕೆ ಹೋಗಿ ಹೊಳ್ಳಿ ಬರೋದು ನೋಡ್ತೀನಿ. ಹಂಗೇನು ಲೇಟಾಗಿ ಬರೋದಿಲ್ಲ. ಹೌದಾ? ಹಂಗಾದ್ರೆ ಆಯ್ತು ಬಿಡು, ಪಾಡಾಯ್ತು. ಚಲೋತ್ನೇ ಓದಾಕತ್ತೀರಿಲ್ಲ ಸಾಲ್ಯಾಗ? ಹ್ಞೂ. ಯಾಕೆ ಇದನ್ನೆಲ್ಲ ಕೇಳಕತ್ತೀವ? ಅಲ್ಲ, ಮತ್ತೆ ಅದನ್ನೇ ಕೇಳ್ತಿಲ್ಲ, ಯಾಕೆ ಕೇಳ್ತಿ, ಏನು ಕೇಳ್ತಿ? ಹೇಳ್ದ ಕಟ್ಟು ಉತ್ತರ ಕೊಡು ಅಷ್ಟೇ. ಯವ್ವಾ ತಾಯಿ, ನೀನ ನಿನ್ನ ಪ್ರಶ್ನೆನ ನಿನ್ನ ಉತ್ತರ ಏನ್ ಹೇಳು. ಹೌದು, ಮತ್ತ ಅನ್ನಂಗ ನಿಮ್ಮ ಸಾಲಿ ಆಕಿನ ಸಾಲಿ ಬೇರೆ ಬೇರೆ ಅದನು? ಹ್ಞೂ, ನಮ್ದು ತೆಳಗಿನ ಲೈನ್ಯಾಗ ಸಾಲಿ, ಅಕ್ಕಂದು ಮ್ಯಾಲಿನ ಲೈನ್ಯಾಗ ಅದ. ಹೌದಾ? ಮತ್ತ ಈಗ ನಿಮಗೆ ನಡ್ಬರ್ಕ ಪಾಠ ಮುಗಿದ್ಗಳೆ ಹುಚ್ಚು ಹೊಯ್ಲಕತ್ತ ಮತ್ತು ಊಟಕ್ಕತ್ತ ಬಿಡ್ತಾರಲ್ಲ, ಆವಾಗ ನೀವಿಬ್ರು ಸಂಗಟೆ ಇರ್ತಿರೋ ಏನ್ ಬೇರೆ ಬೇರೆ ಇರ್ತಿರೋ? ಆಕಿ ಏನ್ ಮಾಡ್ತಿರ್ತಾಳ ಕವಿತಾ, ನೀ ಎಲ್ಲಿರ್ತಿ ಅದನ್ನ ಹೇಳು. ಯವ್ವ, ಇದು ಎಲ್ಲ ಯಾಕೆ ಕೇಳಕತ್ತಿ ಅದು ಹೇಳು. ಹೇಳ್ತೀನಿ ಹೇಳ್ತೀನಿ, ಮೊದಲ ನಾ ಕೇಳಿದಕ್ಕ ಉತ್ತರ ಕೊಡು. ಇಲ್ಲ, ನಾ ಬೇರೆ ಇರ್ತೀನಿ, ಅಕ್ಕ ಬೇರೆ ಇರ್ತಾಳ. ಅಕ್ಕ ಅವ್ರ ಗೆಳತಿಯರ ಜೊತೆ ಎಲ್ಲ ಕುಂದಿರ್ತಾಳ ನಿಂದಿರ್ತಾಳ, ಮನಿ ಬರ್ಬೇಕಾದ್ರೆ ಅಷ್ಟೇ ನನ್ ಜೋಡ ಬರ್ತಾಳ. ನಾನು ಏನೈತಿ ಸಾಲ್ಯಾಗ ನಮ್ ಗೆಳತಿಯರ ಜೋಡ ಇರ್ತೀನಿ, ಮನಿ ಬರ್ಬೇಕಾದ್ರೆ ನಾ ಇಬ್ರು ಕೂಡಿ ಬರ್ತೀವಿ. ಹೌದಾ? ಹಂಗಾದ್ರೆ ಆಯ್ತು, ಬರಬರಿ. ನೀ ಕೇಳೋದು ಕ್ವಶನ್ ಆಯ್ತಾ ನೀನು ಆಯ್ತವಾ? ಏ, ಇಲ್ಲ ಇಲ್ಲ, ಆಯ್ತಾಯ್ತು. ಮತ್ತೆ ಹಂಗನಂಗಿತ್ತಂದ್ರೆ ಇದೆಲ್ಲ ಯಾಕೆ ಕೇಳ್ದಿ ನನಗೆ ಹೇಳು. ಹಾ, ಇದೆಲ್ಲ ಯಾಕೆ ಕೇಳ್ದಿ ಹೇಳಂದ್ರೆ ನಾ ಏನ್ ಹೇಳ್ಬೇಕು? ನಿನಗೆ ಕೇಳ್ಬೇಕು ಅದೆಲ್ಲ.
ಯಾವ ಇಲ್ಲ, ಇದು ನೀ ಚೀಟಿಂಗ್ ಮಾಡಕತ್ತಿ ನನಗ. ಅಲ್ಲ, ನನ್ನ ಕಡೆದು ಎಲ್ಲ ಕೇಳಿಸ್ಕೊಂಡು ಈಗ ಯಾಕೆ ಕೇಳ್ದು ಹೇಳಂದ್ರೆ ಹೇಳ್ತೀನಿ ಅಂತ ಕಿಸಿ ಈಗ ಹೇಳೋಣ, ನಾ ಯಾಕೆ ಕೇಳ್ಬೇಕು ಅತ್ತಿ. ಹೋಗ್, ನಾ ಇನ್ನೊಂದ್ಸಲ ನಿನ್ನ ಮುಂದೆ ಏನು ಹೇಳಲ್ಲ. ಏ ಮಾನಿಗಡಿ, ಅದು ಹಂಗಲ್ಲ, ಹೇಳಕ್ಕೆ ನಿಲ್ ಖರೆ ಹೇಳ್ತೀನಿ. ನೀ ಹೋಗಿ ಮತ್ತೆ ಆಕಿಗೆ ಏನು ಕೇಳಬಾರ್ದು ನೋಡು. ಯಾರಿಗೆ? ಅದೇ ಆ ಹುಡುಗಿಗೆ, ಕವಿತಾಗ ಏನು ಕೇಳಬಾರ್ದ, ಸುಮ್ಮಿರ್ಬೇಕು. ಹ್ಞೂ ಆಯ್ತು ಹೇಳು. ನೀ ಹ್ಞೂ ಆಯ್ತು ಹೇಳ ಹೇಳ್ಕಿಸಿದ್ರೆ ಐತಿ ಹಿಂದಗಡ್ಸೆ ಇಲ್ಲೇ ನಮ್ಮ ಅವ್ವ ಇಲ್ಲ ತಗೋ ಹೇಳ್ಕಿಸಿದ್ರೆ ಏನದ, ಹಿಂದಗಡ್ಸೆ ನಮ್ಮ ಅವ್ವ ಯಾಕೆ ಹೇಳಿನಿ ಅಂತ ಹೇಳಕ್ ಹೋಗ್ಲಿ ತೇಸಿ ಅನ್ಕೊಂಡು ಏನ್ರ ಹೇಳ್ದಿ ಮಾಡ್ದಿ ಅಂದ್ರೆ ನೋಡ್ ಮತ್ತೆ ಬರ್ತೆ ಬೀಳ್ದ ನಿನಗೆ. ಇಲ್ಲವ, ಇಲ್ಲ ಹೇಳು. ಹಂಗಾದ್ರೆ ಆಯ್ತು. ಹೌದು ಕವಿತಾ, ಮತ್ತ ಯಾರ ಸಾಲ್ಯಾಗ ಗಂಡು ಹುಡುಗರ ಜೊತೆ ಮಾತಾಡ್ಕೊತಿರ್ತಾನು ನೋಡಿ ಅಂದ್ರೆ? ಇಲ್ಲ. ಅಂದಂಗ ದಿನ ಇಬ್ರು ಕೂಡ ಹೋಗ್ತೀರಿ, ಇಬ್ರು ಕೂಡ ಬರ್ತೀರಿ. ಯಾಕಂದ್ರೆ ಬಲ್ಯಕ್ಕೆ ಏನ್ರ ಮೊಬೈಲ್ ಫೋನ್ ಗೀನ್ ಐತೇನು ಮತ್ತ? ಇಲ್ಲ, ನನ್ನ ಮುಂದೇನು ಅಂಥದ್ದೇನು ಇಲ್ಲವ. ದಿನ ಓದ್ತಿ ಬರ್ತೀವಿ ಅಂದ್ರು ಆಕಿ ಅಕ್ಕನ ಹತ್ರ ಒಂದಿನ ನಾನು ನೋಡೂ ಇಲ್ಲ. ಆಕಿ ಇನ್ನೊಬ್ಬರ ಜೋಡ ನಿಂತು ಮಾತಾಡೋದು ನಾನು ನೋಡಿಲ್ಲ. ಹೌದಾ? ಅಂದ್ರೆ ಅವ್ರ ಸಾಲ್ಯಾಗ ಗೆಳತಿಯರು ಯಾರೇ ಫೋನ್ ತರೋದು, ಮಾತಾಡೋದು ಮಾಡೋದು, ಅಕಸ್ಮಾತ್ ಅಲ್ಲಿ ಏನ್ರ ಅವ್ರ ಗೆಳತಿಯರ್ ಇಸ್ಕೊಂಡು ಏನ್ರ ಯಾರ ಜೋಡ ಹಚ್ಚಿ ನಿಂತು ಮಾತಾಡೋದು ನೋಡಿ ಏನು ಮತ್ತೆ? ಸಾಲ್ಯಾಗ ಅದು ಗೊತ್ತಿಲ್ಲವ. ಅವ್ರ ನಾ ಹೇಳಿನಲ್ಲ, ಅವ್ರ ಸಾಲಿ ಮ್ಯಾಲವ, ನಮ್ಮ ಸಾಲಿ ತೆಳಗದ. ಹಿಂಗೆ ಹಾಕಿಸಿದ್ರ ಅವ್ರದ್ದೇನು ನೋಡಕ್ಕೆ ಹೋಗಲ್ಲವ ನಾನು. ಹೌದಾ? ಹ್ಞೂ ಆಯ್ತು ಹಂಗಾರ. ಅದೇ ಏನಿಲ್ಲ, ಆಕಿ ಯಾವ್ದೋ ಒಂದು ಹುಡುಗನ ಜೊತೆ ಮಾತಾಡಕತ್ತಾಳತ್ತ. ಓಣ್ಯಾಗೆಲ್ಲ ಸುದ್ದಿ ಆಗೈತಿ. ಓಣ್ಯಾಗೆಲ್ಲ ಸುದ್ದಿ ಆಗ್ಯದ ಅಂದಲ್ಲಕ್ಕೇನದ ಇದು ಏನೇವ ಒಬ್ರಿಗೆ ಗೊತ್ತಾಗ್ಯದತ್ತ, ನೋಡ್ಯಾರತ್ತಿಲ್ಲ ಎಲ್ಲ ನಿಂತು ಮಾತಾಡೋದು ಯಾರ ಜೋಡನ. ಅದಕ್ಕೇನೈತಿ, ಹಂಗೆ ಏನಾರ ಸಾಲ್ಯಾಗ ಯಾರ ಜೋಡ ನಿಂತು ಮಾತಾಡ್ತಾಳ ಹೆಂಗ ಏನು ಅಂತ ಕೇಳಿದೆ. ಹ್ಞೂ ಏನು ಕವಿತಾ ಅಕ್ಕ ಯಾರ ಜೋಡ ಮಾತಾಡ್ತಾಳ? ಯವ್ವ, ಇಲ್ಲವ, ನನಗೆ ಗೊತ್ತಿಲ್ಲ ಇದು ಖರೇನೆ. ಅಲ್ಲ, 10 ವರ್ಷ ಆಯ್ತು ಸಾಲಿಗೆ ಆಕಿನ ಜೊತೆ ಹೋಗ್ತೀನಿ ಬರ್ತೀನಿ ಅಂದ್ರೆ ನನಗೆ ಏನೂ ಗೊತ್ತಿಲ್ಲವ ಇದು. ಹ್ಞೂನವ, ಮಾತಾಡ್ತಾಳ, ಅದಕ್ಕೆ ಸುದ್ದಿ ಬಂದದ. ಇದು ನಿನ್ನ ಮುಂದೆ ಹೇಳಬಾರ್ದು ಖರೆ, ನೀ ಸಣ್ಣಕಿರಿ. ಆದ್ರೂ ಯಾಕೆ ಹೇಳಿನಿ ಅಂದ್ರ, ಒಂದು ಮಾತು ನಿನ್ನ ಕಿವಿಗೆ ಯಾಕೆ ಇಟ್ಟೀನಿ ಅಂದ್ರ, ಆಕಿನ ಜೋಡ ಹೋತಲ್ಲ, ಇನ್ ಮ್ಯಾಗಿಂದ ಆಕಿ ಹೆಂಗಿರ್ತಾಳ ಹೆಂಗಿಲ್ಲ ಅಂತ ಹೇಗಿಸಿದ್ರ ಆಕಿನ ಒಂದಿಟ್ಟು ನೋಡ್ಕೋತಾ ಇರು. ಹ್ಞೂ, ಅದ್ರ ಬಗ್ಗೆ ಏನಾರ ಗೊತ್ತಾಯ್ತಾ ಬಂದು ನನ್ನ ಮುಂದೆ ಹೇಳು. ನೀ ನಿನ್ನ ಬಿಟ್ಟು ಇದು ಇದು ಏನು ಮಾತಾಡಿದಲ್ಲ, ಇದು ಯಾರ ಮುಂದೆ ಹೋಗ್ಬಾರ್ದ. ಎಂತ ನಿನ್ನ ಜೀವಕ್ಕೂ ಜೀವ ಕೊಡಂತ ಗೆಳತಿಯರ್ ಅದಾರ ಅಂದ್ರೂ ಅವ್ರ ಮುಂದೆ ಇಂಥದ್ದೇನು ಬಾಯ್ ಬಿಡಕ್ಕೆ ಹೋಗ್ಬೇಡ. ಏನು ಹೇಳ್ತೀನಿ, ಇದ್ರ ಬಗ್ಗೆ ಅಂತೂ ಏನು ಮಾತಾಡಕ್ಕೆ ಹೋಗ್ಬೇಡ, ಉಸುಲು ಹೊಡ್ಯಕ್ಕೆ ಹೋಗ್ಬೇಡ. ಇಲ್ಲವ, ಹೇಳಂಗಿಲ್ಲ. ಆಯ್ತು, ನೀ ಹೇಳ್ದಂಗೆ ಏನೈತಿ ಇನ್ ಮ್ಯಾಗಿದ್ ನಾನು ನೋಡ್ತೀನಿ ಹೇಳು. ಹ್ಞೂ, ಆಟ ಮಾಡು. ಆಯ್ತು ಹೇಳವ, ಆಯ್ತು. ನನಗೆ ಹೊಟ್ಟೆ ಹಸ್ತದೇವ, ಏನೈತಿ ಊಟಕ್ಕ? ಅಡಿಗೆ ಮನೆಗೆ ಹೋಗಿ ಏನೈತಿ ನೋಡು, ಹಾಕೊಂಡ್ ತಿನ್ನೋಗ ಅದನ್ನೇ. ಆಯ್ತು ಹೇಳು. ಮತ್ತೆ ರಾಜಪ್ಪಿನ ಮನೆಗೆ ಬಂದಿಲ್ಲ ಯವ? ಅವ ಎಲ್ಲಿ ಬಂದನ? ಇನ್ನ ಬಂದಿಲ್ಲ. ಅವ ಎಡತಿ ಬರ್ತಾನ, ಎಡತಿಗಿಲ್ಲ ಯಾರೇ ಗೊತ್ತು. ಅವ ಹುಡುಗರ ಕೂಡ್ಕಿಸಿಂತ ಹರಿಗಾಡ್ಕೋತ ಹರಿಗಾಡ್ಕೋತ ಹೋಗ್ತಾನ. ಮನೆಗೆ ಜಲ್ದಿ ಎಲ್ಲಿ ಬಂದು ಹತ್ತಾನ? ರಾತ್ರಿ 8-9ಕ್ಕೆ ಬಂದು ಹತ್ತಾನ. ಅವ್ನು ತೊಗೊಂಡು ಏನು ಮಾಡ್ತೀನಿ? ನೀವು ಉಣ್ತೀನಿ ಅಂತ ಉಣ್ ಹೋಗು. ಹ್ಞೂ ಆಯ್ತು ಹೇಳು.
ಹೇಳ್ಬಾರ್ದಾಗಿತ್ತು ಖರೆ, ನನ್ನ ಮಗಳ ಮುಂದೆ ಹೇಳಿನಿ. ಯಾಕಂದ್ರೆ ಒಂದು ಕಣ್ಣು ಇಟ್ಟಿರ್ಲಿಕ್ಕಿನ ಮ್ಯಾಲ ಕರೆ ಸುಳ್ಳು ಅಂತ ತಿಳ್ಕೊಳತ್ ಹೇಳಿನಿ. ಏನು ನೋಡೋಣ, ಹೇಳಿನಿ. ಇನ್ ಮ್ಯಾಲ ಏನು ಮಾಡ್ತಾಳೆ ಈಗಿನೂ ಗೊತ್ತಾಕೈತಿ. ಬಂದು ಹೇಳೋದಂದ್ರೆ ಏನೇನು ಮಾಡ್ತಾಳೆ ಏನೇನಿಲ್ಲ ಎಲ್ಲ ಬಂದು ಹೇಳೋದಂದ್ರೆ ಗೊತ್ತಾಗ್ಬಿಡ್ತೈತಿ. ಯಾಕಂದ್ರೆ ಆಕಿಗೂ ಅಲ್ಲಿ ಒಬ್ಬಾಕಿನೇ ಆತಾಳ, ಯಾರ ಮುಂದೆ ಹೇಳ್ಬಡತ್ತೆ ಏನಾರು ಮನ್ಯಾಗು. ಹಿಂಗಾಗಿ ಅದಕ್ಕೆ ಒಂದಕ್ಕೆ ಏನದ ಕಷ್ಟ ಆಕೈತಿ. ನೋಡು, ನಾನು ಇಟ್ಟಿನದ ನನ್ನ ಮಗಳ ಬೈಲೆ ಕೇಳಿನಿ ಅಂದ್ರೆ ಗೊತ್ತಾಕೈತಿ. ಬಂದೆವಾ? ಹಾಂ ಯವ್ವ, ಬಂದೆ. ಏ ಹುಡುಗಿ, ಅಲ್ಲ ದಿನ ಜಲ್ದಿ ಬರಕ್ಕೆ ಇವತ್ತು ಯಾಕೆ ತಡ ಮಾಡಿ ಬಂದೆ? ಯವ್ವ, ಆಯಿಗೆ ಹೇಳವ, ಸುಮ್ ಕುಂದ್ರತ್ತೇಳು. ಸುಮ್ಮನೆ ಕಿರಿ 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 ಕಡೆ ಇಟ ತಿಂತ ನನಗೆ ಬಸ್ನ್ಯಾಗ ಕೂತ್ ಕಿಸಿ ತಲೆ ನೂಸ್ತಂಗಲಕತ್ತದ. ಸುಮ್ ಕುಂದ್ರತ್ತೇಳು. ಎಲ್ಲಿ ತಡ ಮಾಡಿ ಬಂದಿನಿ? ಮತ್ತೆ ಇದು ದಿನ ಬರೋದಕ್ಕಿಂತ ಒಂದು 5 ನಿಮಿಷ ಜಲ್ದಿನೇ ಬಂದಿನಿಲ್ಲ, ಮತ್ತೆ ಲೇಟ್ ಆಗಿ ಬಂದು ಯಾವುದೋ ಆಗಿ ಬಂದಿ ತಿಳಿಸಿದ್ರ ನನಗೇನು ಕಣ್ಣು ಕಾಣೋಗಪ್ಪ ಟೈಮ್ ನೋಡ್ತೀನಿ ಅನ್ನೋಗಪ್ಪ ಹೇಳಕತ್ತಾವಳು ಕೂತು. ಅಯ್ಯಯ್ಯ, ನನಗೇನು ಕಣ್ಣು ಕಾಣಂಗಿಲ್ಲ, ನನ್ನ ಹೊತ್ತು ಗೊತ್ತಾಗಲತ್ ಮಾಡಿ ಏನ? ಏನು ನಿನ್ನೆ ಮೊನ್ನೆ ಹುಟ್ಟಿದಕ್ಕಿನ್ನ ಮಾಡಿ ಹೆಂಗ ನನಗ? ಆಯ್ತು ಬಿಡ ಯವ್ವ, ನೀವು ಹೋಗು, ಒಳಗೆ ಹೋಗಿ ಪಾರ್ಸಿಲ್ ಕಿಸಿ ಬರೋ ಹೋಗು. ಅಯ್ಯ, ಅಲ್ಲ ನಾ ಮಾತಾಡೋದಕ್ಕೆ ಕಿಮ್ಮತ್ತಿಲ್ಲ ನನ್ನ ತಾಯಿ ಮಗಳಿಗೆ ಇಬ್ಬರಿಗೆ. ಯವ್ವ, ನಿನ್ನ ಬಾಯಿಗೆ ಯಾರ ಹತ್ರ ಅಲ್ಲೇ ಓಡಾಸ ತಕೊಂಡ್ರು. ಅತ್ತಿ ಅತ್ತಿ ತಡ್ರಿ ತಡ್ರಿ. ಅಲ್ಲ ಇನ್ನೇ ಈಗ ಬಂದಾಳ, ಮತ್ತೆ ಯಾಕೆ ಸುಮ್ಮನೆ ಏನದ ಮಾತಾಡ್ಸ್ಕೊತ ನಿಂತ ಕಿಸಿನ ಹಾಕಿನ ಮತ್ತೆ ಹೇರಣ ಮಾಡ್ತೀರಿ? ಈ ಬಸ್ನ್ಯಾಗ ಬಂದಾಳ, ಜರ ಹೋಗಿ ಕಿಸಿನ ಪಾಡ್ಸಿಲ್ಲ ಇಟ್ಟು ಕಿಸಿದ್ರ ಈ ಒಂದೀಟ ಕೈಕಾಲು ಮುಖ ತಕ್ಕೊಂಡು ಮಾಡಿ ಬರ್ಲಿ ತಡ್ರಿ, ಹಿಂದಣಿಸೆ ಮಾತಾಡಕತ್ರಿ. ಅಲ್ಲ ಕೇಳ್ಬೇಕಾದದ್ದು ಏನದ, ಕೇಳೋ ಟೈಮಿಗೆ ಕೇಳಿದ್ರೆ ಅದಕ್ಕೆ ಉತ್ತರ ಸಿಗ್ತದ, ಇಲ್ಲಿ ಅವ್ರೇ ಕೊಡ್ತಾರೆ ಹೇಳು. ಅಯ್ಯಯ್ಯ, ನಿಂದೊಂದು ಹೆಚ್ಚಿಂದು ಏನ್ ಮಾಡುದು, ಹೋಲಿ ಬಿಡ್ರಿ. ಮತ್ತೆ ದೂರ ಬರೋದಾರಿ, ಒಂದ್ಸಲ ಬಸ್ ನಿಲ್ಲ ತಡ ಮಾಡ್ತಾವ, ಒಂದೊಂದ್ಸಲ ಅಲ್ಲಿ ಇಲ್ಲಿ ನಿಂದ್ರಿಸ್ಕೋತ ಬಂದ್ ಕಿಸಿನ ತಡ ಮಾಡಿ ತಂದು ಇಳಿಸ್ತಾವ. ಮತ್ತೆ ಅವಕ್ಕನದ್ರ ಏನದ ಒಂದ್ ಜರ ಹೋತ ಸಾಲಿಗಂದ್ರೆ ಹೆಚ್ಚ ಕಡಿಮೆ ಆಗದೆ. ಹಾಂ, ಊರ್ ಬಿಟ್ಟು ಊರ್ಗೆ ಹೋಗ್ಕಂದ್ರ ಹೆಚ್ಚ ಕಡಿಮೆ ಆಗದೆ. ಅದನ್ನೇ ಏನದ ಹಂಗಾಯ್ತು ಹಿಂಗಾಯ್ತು ಅನ್ಕೋ ಕೂತ್ರ ಆಗೋಲ್ಲ ಹೋಗೋಲ್ಲ, ಹೋಲ್ ಬಿಡ್ರಿ. ಅಯ್ಯ ನೋಡು, ತಡ ಹಾಕಿಲ್ಲಾರ್ದೆ ಮಗಳ ಮೇಲೆ ಮನಸ್ಸು ಬೇರೆ ಮಾಡ್ಕೊಂಡ್ಬಿಟ್ಟೇನ, ಬದಲಾಯಿಸ್ಕೊಂಡ್ಬಿಟ್ಟಿ. ಆಗಲೇ ಅಂದಿದ್ದಿ ಕೇಳ್ರಿ ಬರ್ಲಿ, ಹಿಂಗೆ ಬಿಟ್ರೆ ಸರಿಗೆ ಮೇಲೆ ಸಾಯ್ತಾಳ ಹಂಗ ಹಿಂಗ ತರಿಸಿ ಅನ್ನಕತ್ತಿದ್ದಿ. ಈಗೇನಾಯ್ತು ಒಮ್ಮೆದೊಮ್ಮೆ ಮತ್ತೆ ಮಗಳ ಮುಖ ನೋಡ್ ಪ್ರೀತಿ ಉಕ್ಕಿ ಬರ್ತೇನಲ್ಲ? ಹಂಗಲ್ಲತ್ತಿ ಅದು, ಮತ್ತಿನ್ಯಾಂಗ? ಅಲ್ಲ ಹಂಗಂದಿ ನನ್ನ ಏನು ಪೂರ್ತಿ ಆಕಿಗೇನು ದಿನ ಹೊತ್ತೊಂಟ್ರು ಕೂತ್ರು ನಿಂತ್ರು ಏನು ಬೈಲಕ್ಕೆ ಚಲೋ ಮಾಡ್ತಾರೆ ಹೆಂಗ? ಹಂಗ ಇರ್ಬೇಕ, ಹಂಗ ಇರ್ಬೇಕು. ಹಂಗಂದ್ರೆ ಹಾದಿಗೆ ಇರ್ತಾರ ಅವ್ರು, ಇಲ್ಲಿಕಂದ್ರ ಹಾದಿ ತಪ್ಪಿ ಹೊಕ್ಕಾರ ನೋಡು. ಹಾ, ಈಗ ಹೇಳಕತ್ತೀನಿ ಮತ್ತೆ ಬಾ ಜಾಕಿ. ಆಯ್ತು ಹೇಳ್ರಿ, ಆಯ್ತು ಆಯ್ತು. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೊಂಡಿರ್ತೀವಿ. ಯಾರೆಲ್ಲ ಸಪೋರ್ಟ್ ಮಾಡಕತ್ತೀರಿ, ಸಪೋರ್ಟ್ ಮಾಡೋರ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಮೊದಲನೇದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡೋದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಲ್ಲರೂ ಸಪೋರ್ಟ್ ಮಾಡಿರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ನಂದು ಇನ್ನೂ ಒಂದು ಚಾನಲ್ ಲಿಂಕ್ ಏನದ ಈ ವಿಡಿಯೋ ತೆಗೆ ಕೊಟ್ಟಿರ್ತೀನಿ, ಅಲ್ಲಿ ಹೋರಿ, ಅಲ್ಲಿ ಸಪೋರ್ಟ್ ಮಾಡಿರಿ. ಅಲ್ಲಿ ಕತ್ತಿ ಭಾಳ ಅಂದ್ರೆ ಭಾಳ ಚಂದ ಐತಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಭಾಳ ಅಂದ್ರೆ ಭಾಳ ಮುಖ್ಯ ಅದ ನಮಗೆ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಅಂದಂಗೆ ಇನ್ನೊಂದು ಮಾತ್ರಿ, ಯಾರೂ ವಿಡಿಯೋಗಳನ್ನ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡಲಾರ್ದೆ ನೋಡ್ರಿ ದಯವಿಟ್ಟು. ನಾ ಮತ್ತೇನದ ಈ ಲಾಂಗ್ ವಿಡಿಯೋ ಅಲ್ಲದೆ ಶಾರ್ಟ್ಸ್ ವಿಡಿಯೋಗಳನ್ನು ಹಾಕ್ಲಕತ್ತಿರ್ತೀನಿ. ಅವು ಒಟ್ಟು ದಿನ ಡೈಲಿ ಲಾಗ್ ಇರ್ಬೋದು, ಅಂದು ಇದು ಶಾರ್ಟ್ ವಿಡಿಯೋಗಳು ಹಾಕ್ತಾ ಇರ್ತೀನಿ. ಯಾಕಂದರೆ ಇದು ಕಾರ್ಟೂನ್ದೇ ಇರ್ಬೋದು, ಅಥವಾ ನಾವು ಅಲ್ಲಿ ಇಲ್ಲಿ ಎಲ್ಲಾದ್ರೂ ಸುತ್ತಾಡೋಕೆ ಹೋಗಿದ್ದೇ ಇರ್ಬೋದು, ಆ ವಿಡಿಯೋಗಳು ಬಿಟ್ಟಿರ್ತೀನಿ. ದಯವಿಟ್ಟು ಅಲ್ಲೂ ಆ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಅಂದಂಗೆ ಪೋಸ್ಟು ಹಾಕಿರ್ತೀನಿ ರೀ, ಆದರೆ ಯಾರೂ ಅದಕ್ಕೆ ಲೈಕು ಕೊಡಲ್ಲ, ಕಮೆಂಟು ಮಾಡಂಗಿಲ್ಲ ರೀ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅವ್ರಿಗೆಲ್ಲ ಪೋಸ್ಟ್ ಬಂದೇ ಬಂದಿರ್ತಾವೆ, ಮಾಡ್ಕೊಳ್ಳೋದವ್ರಿಗೂ ಬಂದಿರ್ತಾವು. ದಯವಿಟ್ಟು ಲೈಕ್ ಕೊಡ, ಪೋಸ್ಟ್ಗಳಿಗೆ ಲೈಕ್ ಕೊಡ್ರಿ. ದಯವಿಟ್ಟು ನಿಮ್ಗೆ ಏನು ಅನಿಸ್ತೈತೆ ಕಮೆಂಟ್ ಮಾಡಿರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ.